ನಮಸ್ಕಾರ ವೀಕ್ಷಕರೇ, ಆಲ್ ಅಬೌಟ್ my garden ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಆ, ಇವತ್ತು ನಾನು ನೀವು ತಮ್ನೆಲ್ನಲ್ಲಿ ನೋಡಿರೋ ಪ್ರಕಾರ ಕೈತೋಟ ಕ್ಷೇತ್ರದಲ್ಲಿ ಉದ್ಯೋಗ ಅವಕಾಶಗಳು ಅದರ ಬಗ್ಗೆ ನಾನು ಮಾತಾಡ್ತಾ ಇದ್ದೀನಿ. ಇದು ನನಗೆ ಗೊತ್ತಿರೋ ಮಾಹಿತಿ ಪ್ರಕಾರ ನಿಮಗೆಲ್ಲರಿಗೂ ಅನುಕೂಲ ಆದರೆ ಅದು ನನಗೆ ಬಹಳ ಸಂತೋಷ ಆಗುತ್ತೆ. ಅದಕ್ಕೋಸ್ಕರ ನಾನು ಈ ಈ ವಿಷಯದ ಬಗ್ಗೆ ಮಾತಾಡಲಿಕ್ಕೆ ಇಷ್ಟಪಡ್ತೀನಿ. ಮೊದಲನೇದಾಗಿ ಈ ಆ, ಕ್ಷೇತ್ರದಲ್ಲಿ ಎಷ್ಟೆಲ್ಲ ಉದ್ಯೋಗ ಅವಕಾಶಗಳಿವೆ, ಅವನ್ನ ನಾವು ಹೇಗೆ ಮಾಡಬೇಕು, ಆಮೇಲೆ ಅವನ್ನ ಮಾರ್ಕೆಟಿಂಗ್ ಹೇಗೆ ಮಾಡಬೇಕು, ಇವು ಮೂರು ವಿಷಯಗಳ ಬಗ್ಗೆ ನಾನು ಇವತ್ತು ನಿಮ್ಗೆ ವಿಸ್ತಾರವಾಗಿ ತಿಳ್ಸೋಕ್ಕೆ ಇಷ್ಟಪಡ್ತೀನಿ. ಮೊದಲನೇದಾಗಿ ಫಸ್ಟು ನಾವು ಆ, ಇಲ್ಲಿ ಅವಕಾಶಗಳಂತೂ ವಿಪುಲವಾಗದವು ಕೈತೋಟ ಕ್ಷೇತ್ರದಲ್ಲಿ, ಅಂದರೆ gardening ಕ್ಷೇತ್ರದಲ್ಲಿ. ನಾವು ಸಣ್ಣ ಪ್ರಮಾಣದಿಂದ ಹಿಡಿದು ದೊಡ್ಡ ಪ್ರಮಾಣದವರೆಗೂ ಮಾಡಬಹುದು. ಇದರಲ್ಲಿ ಸಣ್ಣ ಬಹಳ ಕಡಿಮೆ ಬಂಡವಾಳ, ಖರ್ಚಿಲ್ಲದೆ ಅಥವಾ ಬಳ ಬಂಡವಾಳ ಇಲ್ಲದೆ ಅಂತ ನಾನು ಮಾತ್ರ ಹೇಳಲ್ಲ, ಸ್ವಲ್ಪ ಬಹಳ ಅತಿ ಕಡಿಮೆ ಬಂಡವಾಳದ ಮೂಲಕನೂ ನಾವು ಈ ಆ, ಕ್ಷೇತ್ರದಲ್ಲಿ ಉದ್ಯೋಗ ಅವಕಾಶಗಳನ್ನು ಕಂಡುಕೊ ಕಂಡ್ಕೋಬೋದು, ದೊಡ್ಡ ದೊಡ್ಡ ವ್ಯವಹಾರಗಳನ್ನು ಕೂಡ ಇದರಲ್ಲಿ ಮಾಡಬಹುದು ಅಂತ ನನ್ನ ಅನಿಸಿಕೆ ಇದೆ. ಅದರಲ್ಲಿ ನಾವು ಮೊದಲನೇದಾಗಿ ಮಾಡಬೇಕಾದದ್ದು ಕಾಂಪೋಸ್ಟ್. ಆರ್ಗ್ಯಾನಿಕ್ ಕಾಂಪೋಸ್ಟು ಇವಾಗ ಎಷ್ಟರ ಮಟ್ಟಿಗೆ ಆ, ಮ್, ಬೇಡಿಕೆ ಐತೆ ಅನ್ನೋದಂತೂ ನಿಮ್ಗೆ ಗೊತ್ತೈತಿ. ಈಗ ಎಲ್ಲರೂ ಕೆಮಿಕಲ್ ಮುಕ್ತವಾಗಿ ಆಹಾರ ತಿನ್ಲಿಕ್ಕೆ ಇಷ್ಟಪಡ್ತಾರೆ. gardening ಮಾಡೋರಂತೂ ಎಲ್ಲರೂ ಅದಕ್ಕೆ ಗಾರ್ಡನಿಂಗಿಗೆ ಎದಕ್ಕೆ ಶಿಫ್ಟ್ ಆಗಿರ್ತಾರೆ ಅಂದರೆ, ವಿಷಪೂರಿತವಾಗಿರುವ ಆಹಾರಗಳನ್ನ ತಿಂದು ತಿಂದು ನಮ್ಮ ಆರೋಗ್ಯ ಕೆಟ್ಟಿರುತ್ತೆ. ನಮ್ಮ garden ಹೆಂಗಿದ್ರೂ ಮಾಡ್ತಿರ್ತೀವಿ, ಅದ್ರ ಜೊತೆ ಈ ಕಾಯಿಪಲ್ಯಗಳನ್ನಾಗಲಿ, ಹೂವುಗಳನ್ನಾಗಲಿ, ಹಣ್ಣುಗಳನ್ನಾಗಲಿ ನಾವು ಆರ್ಗ್ಯಾನಿಕ್ ಫರ್ಟಿಲೈಸರ್ ಹಾಕಿ ನಮ್ಮ ಮನೇಲಿ ನಾವು ಬೆಳೆ ತಿನ್ನಬೇಕು ಅಂತ ಇಷ್ಟಪಡೋರು ಬಹಳಷ್ಟು ಜನ. ನೀವು ಯೂಟ್ಯೂಬ್ನಲ್ಲಿ ಬೇಕಾದ್ರೆ gardening ಬಗ್ಗೆ ಇಷ್ಟಪಡೋರು ಯಾರು ಸರ್ಚ್ ಮಾಡ್ತೀರೋ ಅವರೆಲ್ಲರೂ ಹೇಳೋದಿದ್ದೇನೆ, ನಾವು ಆರ್ಗ್ಯಾನಿಕ್ ಖಾದನ ಕೊಡ್ತೀವಿ ಅಂತಲೇ ಹೇಳ್ತಾರೆ ಎಲ್ಲರೂ. ಹಾಗಾಗಿ ಅದಕ್ಕೆ ವಿಪುಲವಾದ ಬೇಡಿಕೆ ಐತಿ. ನೀವು ಕಾಂಪೋಸ್ಟ್ ತಯಾರು ಮಾಡೋದು ಸಹ ಬಹಳಷ್ಟು ವೆರೈಟಿಗಳದಾವ. ಒಂದು ಮನೆಯಲ್ಲಿನೇ ಸಾವಯವ ಗೊಬ್ಬರ ಮಾಡ್ಲಿಕ್ಕಂತಂದ್ರೆ ವರ್ಮಿ ಕಂಪೋಸ್ಟ್ ಮಾಡ್ಬೋದು. ಅದ್ರ ಬಗ್ಗೆ ನೀವು ಬೇಕಾದ್ರೆ ನಿಮ್ಗೆ ಡೀಟೇಲಾಗಿ ಹೇಳ್ಬೋದು. ಬಟ್ ಅದಕ್ಕೆ ಒಂದು ಸ್ವಲ್ಪ ಜಾಗ ಬೇಕು, ಒಂದು ಸ್ವಲ್ಪ ಕಾ ಏನದ ಅಂತಾರಲ್ಲ ಬಂಡವಾಳ ಬೇಕು, ಸ್ವಲ್ಪ ಜಾಸ್ತಿ ಬೇಕಾಗ್ತದೆ ಅನ್ಸುತ್ತೆ. ಅದು ಇಲ್ಲದೆ ಇದ್ದರೂ ನೀವು ಮನೆಯಲ್ಲಿರೋ ಕಿಚನ್ ವೇಸ್ಟಿಂದನೂ ಕಂಪೋಸ್ಟ್ ಚೆನ್ನಾಗಿ ಮಾಡ್ಬೋದು. ಕಿಚನ್ ವೇಸ್ಟ್ಗಳನ್ನು ಕಂ ಕಂಪೋಸ್ಟ್ ಮಾಡಲಿಕ್ಕೆ ದೊಡ್ಡ ದೊಡ್ಡ ಪ್ಲಾಸ್ಟಿಕ್ ಬ್ಯಾರಲ್ಗಳನ್ನು ತೊಗೊಂಡು ಶುರು ಮಾಡ್ಬೋದು. ಇಲ್ಲ ಅಂತಂದರೆ ನೀವು ಅದಕ್ಕೋಸ್ಕರನೇ ಅಂತ ತಯಾರಾಗಿರೋ ಇವಾಗ ಎಷ್ಟೊಂದು ಕಂಪ್ನಿಗಳು ಮಾರ್ತಾವೆ, ಮಾರ ಮಾರ್ತಾರೆ ಪ್ಲಾಸ್ಟಿಕ್ ಟಬ್ಗಳನ್ನು. ಅದಕ್ಕೆ ಕಾಂಪೋಸ್ಟ್ ತಯಾರಿಕೆಗೋಸ್ಕರನ ಸ್ಪೆಷಲಾಗಿ ಡಿಸೈನ್ ಮಾಡಿರ್ತಾರೆ. ಅದನ್ನು ತ ಕೂಡ ತೊಗೊಂಡು ನೀವು ಅದನ್ನು ಮಾಡ್ಬೋದು. ನೀವು ಹೇಳ್ಬೋದು ಮನೆಯಲ್ಲಿ ಕಿಚನ್ ವೇಸ್ಟ್ ಎಷ್ಟಿರುತ್ತೋ ಅದನ್ನು ಹೆಂಗೆ ನಾವು ಉದ್ಯೋಗ ತೊಗೋಬೋದು ಅಂತ. ನೀವು ನಿಮ್ಗೆ ಕಿಚನ್ ವೇಸ್ಟ್ ಬೇಕು ಅಂತಂದ್ರೆ ಯಾರು ಕೇಟ್ರರ್ಸ್ ಹಿಡೀರಿ, ಅವರು ಐನೂರು ಸಾವಿರ ಜನ ಗಟ್ಟಲೆ ಜನರಿಗೆ ಅಡುಗೆ ಮಾಡ್ತಿರ್ತಾರೆ. ಅವಾಗ ಎಷ್ಟೊಂದು ತರಕಾರಿ ತ್ಯಾಜ್ಯಗಳು ಸಿಗ್ತೈತೆ ನಿಮ್ಗೆ, ನೀವೇ ಲೆಕ್ಕ ಹಾಕ್ರಿ. ಅದನ್ನ ಹೋಗ್ಬೋದು. ಯಾವ್ದಾರೊಂದು ಹೋಟೆಲ್ ಹುಡುಕ್ರಿ, ಅಲ್ಲಿನೂ ಸಿಗ್ತಾರೆ, ಸಾಕಷ್ಟು ತ್ಯಾಜ್ಯಗಳು ಸಿಗ್ತೈತೆ ನಿಮ್ಗೆ. ಇಲ್ಲ ಅಂತಂದರೆ ಹೂವು, ಹೂವಿನಿಂದನೂ ಮಾಡ್ಬೋದು, ಅದನ್ನು ಸಹಿತ ಇದು ಮಾಡ್ತಾರೆ. ಇನ್ನು ಒಣ ಎಲೆಗಳಿಗಂತೂ ಒಂದು ಸ್ವಲ್ಪ ಊರಿಂದ ಹೊರಗೆ ಹೋದ್ರೆ ಅಂತಂದರೆ ನಿಮಗೆ ಒಣಗಿರೋ ಎಲೆಗಳಂತೂ ಸಾಕಷ್ಟು ಸಿಗ್ತಾವೆ, ಅವನ್ನೂ ತೊಗೊಂಡು ಬಂದು ಇದಕ್ಕೆ ಹಾಕ್ಬೋದು. ದೇವಸ್ಥಾನದಲ್ಲಿ ಹೂಗಳನ್ನು ಮಾ ಇದು ಮಾಡ್ತಿರ್ತಾರಲ್ಲ, ಅಲ್ಲಿ ಕೂಡ ನೆರ್ಮಲ್ಯಕ್ಕೆ ಹಾಕ್ತಾರೆ, ಅದನ್ನು ಕೂಡ ತೊಗೊಂಡು ಬಂದು ನೀವು ಮಾಡ್ಬೋದು. ಅವರಿಗೆ ಸರಿಯಾಗಿ ತಿಳಿಸಿ ಹೇಳಬೇಕು, ನಾವು ಸರಿಯಾದ ರೀತಿಲಿ ಒಂದು ಅದನ್ನು ಬಳಸ್ತಾ ಇದ್ದೀವಿ, ಮತ್ತೆ ನಾವು ಮಣ್ಣಾಗಿ ಪರಿವರ್ತನೆ ಮಾಡಿ ಮಣ್ಣಿಗೆ ಹಾಕ್ತೀವಿ ಅಂತ ಹೇಳಿದಾಗ ದೇವಸ್ಥಾನದಲ್ಲಿ ಕೂಡ ಯಾರ ಅರ್ಚಕರು ಒಲ್ಲೆ ಅನ್ನಲ್ಲ. ಅದನ್ನೇ ದೇವ್ರ ಮೇಲೆ ಹಾಕಿರೋ ಹೂವನ್ನ ಎಲ್ಲರೂ ಬಿಸಾಕಬಾರ್ದು ಅಂತ ಕಾಳಜಿಯಿಂದ ಅವರು ಮೋಸ್ಟ್ಲಿ ಕೇಳ್ಬೋದು. ಬಟ್ ನೀವು ಈ ರೀತಿ ಬಳಸ್ತೀರಿ ಅಂತಂದರೆ ಅವರು ಬೇಡ ಅನ್ನಲ್ಲ. ಅವುಗಳನ್ನೆಲ್ಲ ತೊಗೊಂಡು ಬಂದು ನೀವು ನೈಸರ್ಗಿಕವಾಗಿಯೇ ಗೊಬ್ಬರನ ತಯಾರಿಸಿ ಅದನ್ನು ನಿಮ್ಮದು ಲೇಬಲ್ ಹಾಕಿ half K G, one K G, five K G packets ಮಾಡಿ ಅದನ್ನು ನೀವು ಮಾರಾಟ ಮಾಡ್ಬೋದು. ಇದನ್ನು ಜೊತೆ ಜೊತೆಗೆ ಹೇಳ್ಬಿಡ್ತೀನಿ ಹೇಗೆ ಹೇಗೆ ಮಾಡಬೇಕು ಅಂತ. ಒಂದು ಆನ್ಲೈನ್ ಕೂಡ ಮಾರಾಟ ಮಾಡ್ಬೋದು, ಆಫ್ಲೈನ್ ಕೂಡ ಮಾಡ್ಬೋದು. ಆಫ್ಲೈನ್ ಮಾಡೋದು ಹೇಗೆ ಅಂತಂದರೆ ನೀವು ಎಲ್ಲ ನರ್ಸರಿಗಳಿಗೆ ಹೋಗಿ ಭೇಟಿ ಆಗ್ಬೋದು. ಈ ಒಂದು ತಾಲೂಕು ಪ್ಲೇಸಸ್ಸಲ್ಲಿ ಕೂಡ ಇವಾಗ ಎಷ್ಟೊಂದು ನರ್ಸರ್ಸ್ ನರ್ಸರಿಗಳಿದಾವೆ. ಇವನ್ ಜಿಲ್ಲಾ ಪ್ಲೇಸ್ಗಳಂತೂ ಇನ್ನೂ ಸಾಕಷ್ಟು ಇದಾವೆ, ಅಲ್ಲಿ ಹೋಗಿ ಮಾಡ್ಬೋದು. ಅವ್ರ ಜೊತೆ ನೀವು ಟೈಅಪ್ ಮಾಡ್ಕೋಬೋದು, ನಾವು ನಿಮ್ಗೆ ಯಾವಾಗ ಬೇಕಂದ್ರೆ ನಾವು ಒದಗಿಸ್ತೀವಿ ಅಂತ ಹೇಳಿ ಆ ರೀತಿ ಮಾಡ್ಬೋದು. ಯಾಕಂದ್ರೆ ಅವ್ರಿಗೂ ಟ್ರಾನ್ಸ್ಪೋರ್ಟೇಷನ್ ಉಳಿತೈತೆ, ನೀವು ಹೋಗಿ ಡೋರ್ ಡೆಲಿವರಿ ಕೊಡ್ತಾರೆ ಅಂದ್ರೆ ಅವರು ಓಕೆ ಅಂತಾರೆ. ಇಲ್ಲ ಅಂತಂದರೆ ಈಗ ಬಹಳ ದೊಡ್ಡ ದೊಡ್ಡದಾಗಿ ಮನೆ ಮುಂದೆ ಎಷ್ಟೊಂದು ದೊಡ್ಡ ಕೈತೋಟ ಬೆಳೆಸಿರ್ತಾರೆ, ಅವ್ರ ಜೊತೆ ಹೋಗಿ ನೀವು ಡೈರೆಕ್ಟಾಗಿ ಭೇಟಿ ಮಾಡಿ ಮಾತಾಡ್ಬೋದು. ನಿಮ್ಗೆ ಅನಿಸ್ಬೋದು ಮನೆ ಮನೆಗೆ ಹೋಗಿ ಏನು ಯಾರು ಹೇಳ್ತಾರೆ ಅಂತಂದು. ಯ ಕೆಲಸ ಮಾಡುವತ್ನಾಗ ಯಾವುದು ಸಣ್ಣದು ದೊಡ್ಡದು ಅಂತ ಇರೋದಿಲ್ಲ, ಎಲ್ಲವೂ ಫಸ್ಟ್ ಸಣ್ಣದಿಂದನೇ ಶುರು ಆಗೋದು, ದೊಡ್ಡದಾಗಿ ಬೆಳೆಯೋದು. ನೀವು ಫಸ್ಟು ಆ ರೀತಿ ಹಿಂಜರ್ಕೊಳ್ದೆ ನಿಮ್ಮದೇ ಆದ ಒಂದು ಕಂಪ್ನಿ ತಯಾರು ಮಾಡಿ, ನೀವೊಂದು ಪಾಂಪ್ಲೆಟ್ ಮಾಡಿಕೊಂಡು ನಿಮ್ಮದೊಂದು ವಿಸಿಟಿಂಗ್ ಕಾರ್ಡ್ ಇಟ್ಕೊಂಡು ನೀವು ಹೋಗಿ ಅಪ್ರೋಚ್ ಮಾಡ್ಬೋದು. ಹೀಗಿದಾವು ನಮ್ಮ ಪ್ರಾಡಕ್ಟ್ಸ್, ಹೀಗಿದೆ, ನಿಮಗೆ ಬೇಕಾದಷ್ಟು ನಾವು ಕೊಡ್ತೀವಿ ಅಂತ ಹೇಳಿದರೆ ಅವರು ಕೂಡ ನಿಮ್ಗೆ ಅದನ್ನು ಆರ್ಡರ್ಸ್ ಕೊಟ್ಟೆ ಕೊಡ್ತಾರೆ. ಇನ್ನು ಆನ್ಲೈನಲ್ಲಿ ಮಾರಬೇಕು ಅಂತಂತಂದರೆ ನೀವು ಅಮೆಜಾನ್ನಲ್ಲಿ, ಫ್ಲಿಪ್ಕಾರ್ಟ್ನಲ್ಲಿ ಮಾರಬೇಕು ಅಂತಂದರೆ ನಿಮ್ಮದು ಜಿ ಎಸ್ ಟಿ ನಂಬರ್ ಬೇಕಾಗ್ತದೆ. ಬಟ್ ಮೀಶೋನಲ್ಲಿ without G S T number ಕೂಡ ಮಾಡ್ಬೋ ಮಾರ್ಬೋದಂತೆ. ಅದ್ರ ಬಗ್ಗೆ ನನಗೆ ನಿಮ್ಗೇನಾದ್ರು ಡೀಟೇಲಾಗಿ ನಿಮ್ಗೆ ಏನಾದ್ರು ಅದ್ರ ಬಗ್ಗೆ ಬೇಕಿತ್ತು ಅಂತಂದರೆ ಕಮೆಂಟ್ನಲ್ಲಿ ಹಾಕಿ, ನಾನು ಅದ್ರ ಬಗ್ಗೆನೂ ವೀಡಿಯೋ ಮಾಡಿ ಹಾಕ್ತೀನಿ ನಿಮಗೆ. ಇಲ್ಲ ಅಂತಂದರೆ ನಿಮಗೆ ಗೊತ್ತಿತ್ತು ಅಂತಂದರೆ ಅದನ್ನು ಕೂಡ ನೀವು ಮಾಡ್ಬೋದು, ಜಿ ಎಸ್ ಟಿ ಕೂಡ. ಈಗ ಇದನ್ನು ಫಸ್ಟ್ ಕಾಂಪೋಸ್ಟ್ ಮಾ ಮನೇಲಿ ಮಾಡೋದು. ಈಗ ಎರಡನೇದು ಕೈತೋಟ ನಿರ್ವಹಣಾ ಕೇಂದ್ರ ಅಂತ. ಇದು ಕೈತೋಟ ನಿರ್ವಹಣಾ ಕೇಂದ್ರ ಇವಾಗಿನ ಎಷ್ಟು ಅಗತ್ಯ ಐತೆ ಐತೆ ಅಂದ್ರೆ, ಈಗ ಸಾಕಷ್ಟು ಜನ ಮನೆ ಮುಂದೆ ದೊಡ್ಡ ದೊಡ್ಡ ಕೈತೋಟ ಬೇಕು ಅಂತಾರೆ, ಸಾಕಷ್ಟು ಹೂಗಳನ್ನು ಇದು ಮಾಡಿ ಗಿಡಗಳನ್ನು ಬೆಳೆಸಿರ್ತಾರೆ. ಬಟ್ ಅವನ್ನ ಅವ್ರು ಮೇಂಟೈನ್ ಮಾಡ್ಲಿಕ್ಕೆ ಬಹಳ ಕಷ್ಟ ಆಗ್ತಿರುತ್ತೆ. ಎಲ್ಲರಿಗೂ ಇಷ್ಟ ಹಸಿರು, ಯಾರಿಗೂ ಇಷ್ಟ ಇಲ್ಲ, ಎಲ್ಲರಿಗೂ ಇಷ್ಟ. ಅರ್ಬನ್, ಸೆಮಿ ಅರ್ಬನ್, ಆಮೇಲೆ ದೊಡ್ಡ ದೊಡ್ಡ ಮಕ ಸಿಟಿ ಒಳಗಂತೂ ಸಾಕಷ್ಟು ಜನ ಇರ್ತಾರೆ ಮಾಡಲಿಕ್ಕೆ. ನೀವು ಅನ್ಕೋಬೋದು ದೊಡ್ಡ ದೊಡ್ಡ ಸಿಟಿ ಒಳಗೆ ಅಪಾರ್ಟ್ಮೆಂಟ್ಸ್ ಇರ್ತಾವಂತ. ಅಪಾರ್ಟ್ಮೆಂಟ್ ಸುತ್ತರ್ದ ಇರೋ ಕೈತೋಟಗಳನ್ನು ನಿರ್ವಹಣೆ ಮಾಡ್ಲಿಕ್ಕೂ ಅವ್ರಿಗೆ ಇಷ್ಟಪಡ್ತಿರ್ತಾರೆ, ಹಾಗೆ ಮಾಡ್ತಾರೆ. ಇವನ್ ಸಣ್ಣ ಪುಟ್ಟ ಬಾಲ್ಕನಿಗಳು ಕೂಡ ಮಾಡ್ತಾರೆ, ಅವಂತೂ ನಿಮ್ಗೆ ಗ್ರಾಹಕರಾಗಿ ಕನ್ವರ್ಟ್ ಆಗಲ್ಲ. ಬಟ್ ಈಗ ದೊಡ್ಡ ದೊಡ್ಡ ಸಿಟಿಗಿಂತ ನೀವು ಸೆಮಿ ಅರ್ಬನ್, ಅರ್ಬನ್ ಸಿಟೀಸ್ನಲ್ಲಿ ಸಾಕಷ್ಟು ಇರ್ತಾರೆ. Middle class families, upper middle class families, ದೊಡ್ಡ ದೊಡ್ಡ ಫ್ಯಾಮಿಲೀಸ್ಗಳೆಲ್ಲ ಮುಂದೆ ಎಷ್ಟೊಂದು ದೊಡ್ಡಗಳ ಕೈತೋಟಗಳನ್ನು ಬೆಳೆಸಿರ್ತಾರೆ. ಅವುಗಳನ್ನು ನಿರ್ವಹಣೆ ಮಾಡೋದು ನೀವು ಮಾಡ್ಕೊಡ್ತೀನಿ ಅಂತ ಹೇಳೋದು. ಹೇಗೆ ಅಂತಂದರೆ, ಈಗ ಅವರಿಗೆ ಬೇಕಾಗೋದು ಅಂತಂದರೆ ನಾವು ವೀಕ್ಲಿ ಒನ್ಸ್ ಅವುಗಳನ್ನೆಲ್ಲ ಹುಳ ಹತ್ತಿದವೆಲ್ಲ ನೋಡ್ಕೋಬೇಕಾಗ್ತದೆ. ಆಮೇಲೆ ಗೊಬ್ಬರ ಹದಿನೈದು ದಿವಸಕ್ಕೊಮ್ಮೆ, ತಿಂಗಳಿಗೊಮ್ಮೆ ಗೊಬ್ಬರ ಕೊಡಬೇಕಾಗ್ತದೆ. ಮಣ್ಣನ್ನು ಡಿಗ್ ಮಾಡಿ ಅದನ್ನು ಪೊಳ್ಳು ಮಾಡಬೇಕಾಗ್ತತಿ. ಆಮೇಲೆ ಏನಾರು ಸ್ಪ್ರೇ ಹೊಡೆಯೋದಿತ್ತಂದ್ರೆ ಹೊಡಿಬೇಕಾಗ್ತಿರ್ತೈತಿ. ಹಂಗೆ ಅವನ್ನೆಲ್ಲ ಮಾಡಲಿಕ್ಕೆ ಅಂತಂದರೆ ಎಲ್ಲರಿಗೂ ಆಗಂಗಿಲ್ಲ. ಕೆಲವೊಂದಿಷ್ಟು ಜನ ಮುಂಚೆಯಿಂದ ಮಾಡ್ಕೊಂಡು ಬಂದಿರ್ತಾರೆ, ಈಗ ವಯಸ್ಸಾಗಿರುತ್ತೆ, ಅವ್ರಿಗೆ ಮಾಡ್ಲಿಕ್ಕೆ ಆಗಂಗಿಲ್ಲ. ಕೆಲವೊಂದಿಷ್ಟು ಜನ ವರ್ಕಿಂಗ್ಸ್ ಇರ್ತಾರೆ, ಅವ್ರಿಗೆ ಮಾಡ್ಲಿಕ್ಕೆ ಆಗಂಗಿಲ್ಲ. ಅಂಥವ್ರನ್ನೆಲ್ಲ ನೀವು ಕಸ್ಟಮರ್ ಆಗಿ ಕನ್ವರ್ಟ್ ಮಾಡ್ಕೋಬೋದು. ನೀವು ಅವ್ರಿಗೆ ಹೋಗಿ ಅಪ್ರೋಚ್ ಮಾಡಬೇಕು. ನಾನು ಮೊದಲೇ ಹೇಳಿದ್ದೇನಲ್ಲ, ನಿಮ್ಮದೇ ಆದ ಒಂದು ಸಂಸ್ಥೆನ ಹುಟ್ಟುಹಾಕಿ ಲೇಬಲ್ ಮಾಡ್ಕೊಳ್ಳಿ, ಆಮೇಲೆ ವಿಸಿಟಿಂಗ್ ಕಾರ್ಡ್ ಮಾಡಿಸ್ಕೊಳ್ಳಿ. ಪ್ರಾಪರಾಗಿ ಹೋಗಿ ನೀವು ಯಾರನ್ನಾದರೂ ಭೇಟಿ ಆಗ್ರಿ ಅಂತಂದರೆ ಅವರು ನಿಜವಾಗ್ಲೂ ನಿಮ್ಗೆ ರೆಸ್ಪಾನ್ಸ್ ಕೊಡ್ತಾರೆ. ನೀವು ರ್ಯಾಂಡಮ್ ಆಗಿ ಹೋಗಿ ಯಾರನ್ನೋ ಒಬ್ರನ್ನ ಹೋಗಿ, ಇಲ್ಲ ರೀ ನಿಮ್ದು garden ಎಲ್ಲ ನಾವು ನೋಡ್ಕೋತೀರಿ, ನಮ್ಗೆ ತಿಂಗ್ಳಿಗೆ ಇಂತಿಷ್ಟು ಅಂತ ದುಡ್ಡು ಕೊಡ್ತೀರಿ ಅಂತ ಕೇಳಿದ್ರೆ ಯಾರೂ ಕೊಡಲ್ಲ. ನಾವು ಅಪ್ರೋಚ್ ಮಾಡೋ ರೀತಿನೂ ಅಷ್ಟೇ ಮುಖ್ಯ ಆಗುತ್ತೆ. ನಾವು ಯಾವ ರೀತಿ ಅಪ್ರೋಚ್ ಮಾಡ್ತೀವಿ, ಯಾವ ರೀತಿ ಸಿಸ್ಟಮೆಟಿಕ್ ಆಗಿರ್ತೀವಿ, ನಾವು ಯಾವ್ಯಾವ ಸರ್ವಿಸ್ ಕೊಡ್ತೀವಿ ಅಂತ ಅವರಿಗೆ ನೀಟಾಗಿ ಡೀಟೇಲಾಗಿ ನಾವು ಯಾವಾಗ ಎಕ್ಸ್ಪ್ಲೇನ್ ಮಾಡ್ತೀವಿ, ಆವಾಗ ಕಸ್ಟಮರ್ ಇಂಪ್ರೆಸ್ ಆಗ್ತಾರೆ. ನೀವು ಇದಕ್ಕೆ ಮಾಡಬೇಕಾಗಿರೋದು ಅಂತಂದರೆ, ನೀವು ಒಂದು ಸರ್ವಿಸ್ ಚಾರ್ಜ್ ಮಾಡಿಕೊಡ್ರಿ. ನೀವು ಯಾವ ರೀತಿ ಸರ್ವಿಸ್ ಕೊಡ್ತೀರಿ, ಹೇಗೆ ಮಂತ್ಲಿ ಮಂತ್ಲಿ ಪ್ಲ್ಯಾನ್ ಇರ್ತದೆ, ಸಿಕ್ಸ್ ಮಂತ್ ಪ್ಲ್ಯಾನ್, ಒಂದು ವರ್ಷದ ಪ್ಲ್ಯಾನ್, ಇದಕ್ಕೆ ಇಷ್ಟು ಆಗ್ತೈತಿ, ಐಟಮ್ಸ್ ಎಲ್ಲ ನೀವೇ ಕೊಟ್ಟರೆ ಇಷ್ಟು ದುಡ್ಡು ಇರ್ತದೆ, ಐಟಮ್ಸ್ ಎಲ್ಲ ನಾವು ತೊಗೊಂಡು ಬಂದರೆ ಇಷ್ಟು ದುಡ್ಡು ಆಗ್ತದೆ ಅಂತ ಹೇಳಿ ನೀವೇ ಒಂದು ಮಾಡ್ಕೋಬೋದು. ಒಂದು ಸಣ್ಣ ಅಂಗಡಿ ಇಟ್ಕೊಂಡು ನೀವು ಅಲ್ಲೇ ಮಾಡ್ಬೋದು. ಇಲ್ಲಾಂದ್ರೆ ನೀವು ಮನೇಲೇ ಇದನ್ನು ಕ ನಿಮ್ಮ ಕಚೇರಿ ಅಂತೇಳಿ ಮಾಡ್ಕೋಬೋದು, ಮನೇಲೇ ಶುರು ಮಾಡ್ಬೋದು. ಇದನ್ನೇ ನೀವು ಅದಕ್ಕೆ ಅಂತ ಒಂದು ಬೇರೆ ಒಂದು ಅಂಗಡಿ ಅಂತ ಬೇಕಾಗಿಲ್ಲ. ಆದರೆ ಮ ಮುಂಚೆ ಹೋಮ್ವರ್ಕ್ ಹೋಮ್ವರ್ಕ್ ಮಾತ್ರ ಬಹಳ ಮುಖ್ಯ. ಯಾವುದೇ ಬಿಸ್ನೆಸ್ ಮಾಡಲಿ ಮುಂಚೆ ಹೇಗೆ ಮಾಡಬೇಕು, ಏನು ಮಾಡಬೇಕು ಅಂತ ಸರಿಯಾದ ರೀತಿಯಲ್ಲಿ ಪ್ಲ್ಯಾನ್ ಮಾಡಿ ಅದನ್ನು ಎಕ್ಸಿಕ್ಯೂಟ್ ಮಾಡೋದು ಮಾತ್ರ ಬಹಳ ಮುಖ್ಯ ಆಗ್ತೈತಿ. ಆ ರೀತಿ ನೀವು ಇದನ್ನು ಮಾಡಬೇಕು. ಆಗ ಕಸ್ಟಮರ್ಸ್ಗೆ ಡೀಟೇಲಾಗಿ ಗೊತ್ತಾಗ್ಬಿಡುತ್ತೆ, ನಾವು ಎಷ್ಟು ಪೇ ಮಾಡ್ಬೋದು, ನಾವು ಎಷ್ಟು ಖರ್ಚು ಮಾಡ್ತೀವಿ ಅಂತ. ಯಾಕಂದರೆ ಇದಕ್ಕೆ ಸಾಮಾನುಗಳು ಕೂಡ ಬೇಕಾಗ್ತಾವೆ. ಕೆಲವೊಬ್ಬರು ಕೆಮಿಕಲ್ ಫರ್ಟಿಲೈಸರ್ ನಡಿತೈತಿ ಅಂತಾರೆ, ಕೆಲವೊಬ್ಬರು ಆರ್ಗ್ಯಾನಿಕ್ ಫರ್ಟಿಲೈಸರ್ ಬೇಕು ಅಂತಾರೆ. ಅದಕ್ಕೆ ನೀರು ಸ್ಪ್ರೇ ಮಾಡಲಿಕ್ಕೆ, ಅದನ್ನು ತೆಗ್ದು ಗುದ್ಲಿ, ಇದು ಒಂದಲ್ಲ ಎಷ್ಟೊಂದು ಸಾಮಾನುಗಳು ಬೇಕಾಗ್ತಾವೆ. ಅದನ್ನು ನೀವು ಪ್ರೊವೈಡ್ ಮಾಡಿದರೆ ನಾವು ತೊಗೊಂಡು ಬಂದು ನಾವೇ ಯೂಸ್ ಮಾಡ್ತೀವಿ, ನಾವೇ ಎಲ್ಲ ತೊಗೊಂಡು ಹೋಗ್ತೀವಿ ಅಂತಂದ್ರೆ ಒಂದು ರೀತಿ. ಅವ್ರ ಕಡೆ ಇರುವ ಅಂತಂದರೆ ಅದು ಬೇರೆ ಬೇರೆ ನೀವು ರೀತಿಯಲ್ಲಿ ನೀವೇ ಚಾರ್ಜ್ ಮಾಡ್ಬೋದು. ಅದನ್ನೆಲ್ಲ ಸರಿಯಾದ ರೀತಿಯಲ್ಲಿ ಬರ್ಕೊಂಡು ಅದನ್ನು ಪಾಂಪ್ಲೆಟ್ ಮಾಡಿಸ್ಕೊಂಡು ಈ ರೀತಿಯೆಲ್ಲ ಸರ್ವಿಸಸ್ಗಳಿದಾವೆ ಅಂತ ಹೇಳೋದು ಬಹಳ ಮುಖ್ಯ. ಇದು ಎರಡನೇದು. ಇನ್ನು ಮೂರನೇದ್ರಲ್ಲಿ ಬಹಳಷ್ಟು ಸಬ್ ಕ್ಯಾಟಗರೀಸ್ಗಳಿದ್ದಾವೆ. ಮೂರನೇದು ಹೇಳೋದು ಅಂತಂದರೆ ಪ್ರೊಡಕ್ಟ್ಸನ್ನ ನೀವೇ ತಯಾರು ಮಾಡಿ ಮಾಡೋದು. ಏನು ಅಂತಂದರೆ, ಈಗ ಬರೇ ಈಗ ಕೃಷಿಗೆ ಬೇಕಾಗಿರುವಂತಲ್ಲ, ಕೃಷಿಯಿಂದ ಉತ್ಪನ್ನ ಆಗಿರೋ ವಸ್ತುಗಳನ್ನು ನೀವು ಮಾರಾಟ ಮಾಡ್ಬೋದು. ಒಂದು ಅಂತಂದರೆ ಬೇವು, ಬೇವಿನ ಪೌಡರ್. ನೀವು ಈಗ ಕೃಷಿಗೆ ಬೇಕು ಅದು, ಆಮೇಲೆ ನೀವು ಗಿಡಗಳಿಂದನೇ ತಯಾ ಉಪಯೋಗ ಮಾಡಿಕೊಂಡು ಗಿಡಗಳಿಗೋಸ್ಕರನೇ ಇದು ಮಾಡೋದು. ಮೂರನೇದು ಬೇವು ಸು ಮ ಹೊರಗಡೆ ಸುತ್ತರ್ದ ಸಾಕಷ್ಟು ಅಂದರೆ ಏನು.
ನೀವು ಊರ್ ಹೊರಗೆ ನೋಡಿದ್ರಲ್ಲಿ ಎಷ್ಟೊಂದು ಬೇವಿನ ಗಿಡ ಇರ್ತಾವ. ಅಲ್ಲೇನು ನೀವು ಗಿಡ ಕಟ್ ಮಾಡ್ಬೇಕಾಗಿಲ್ಲ, ಏನಿಲ್ಲ. ಬೇವಿನ ಎಲೆ ಮಾತ್ರ ತೊಗೊಂಡು ಬಂದು ನೀವು ಬೀಜಗಳನ್ನು ಎಲೆಗಳನ್ನು ತೊಗೊಂಡು ಬಂದು ಒಣಗಿಸಿ ಅದನ್ನು ಸರಿಯಾದ ರೀತಿಯಲ್ಲಿ ಸಂಸ್ಕರಣೆ ಮಾಡಿ ಪ್ಯಾಕ್ ಮಾಡಿ ನಿಮ್ಮದೇ ಲೇಬಲ್ ಹಚ್ಚಿ ಅದನ್ನು ಕೂಡ ನೀವು ಮಾರ್ಬೋದು. ಇವೆಲ್ಲ ಇಲ್ಲೇ ಬಾಗಲಕೋಟೆ ಜಿಲ್ಲೆಯೊಳಗೆ ಇಷ್ಟು ಬೇವಿನ ಗಿಡ ಅದಾವು ಅಂತಂದರೆ ಒಬ್ಬ ಅಲ್ಲಿಯವ್ರವ್ರು ಮಾತ್ರ ನಿಜವಾಗ್ಲೂ ಇದೊಂದು ವರದಾನ ಅನ್ಸುತ್ತೆ ಬೇವಿನ ಪುಡಿ ಮಾರೋದು. ಯಾಕಂದ್ರೆ ನೀವು ಆಲ್ ಓವರ್ ಇಂಡಿಯಾ ನೀವು ಕಸ್ಟಮರ್ಸ್ನ ಟಾರ್ಗೆಟ್ ಮಾಡಬಹುದು. ನೀವು ಅನ್ಕೋಬೋದು ನಮ್ಮಲ್ಲೇ ಇಷ್ಟಕೊಂಡ ಬೇವಿನ ಎಲೆ ಸಿಗುತ್ತಂದ್ರೆ ನಮ್ಮ ಕಡೆ ಯಾರು ತಗೊಂತಾರ ನೀಮ್ ಖಲಿ ಅಂತೇಳಿ ಅನ್ಕೋಬೋದು, ಬೇವಿನ ಪೌಡರ್ ಯಾರು ತಗೋತಾರ ಅಂತ. ಬಟ್ ನೀವು ಅಲ್ಲಿ ಲೋಕಲ್ ಮಾರಕ್ಕೆ ಹೋಗ್ಬೇಡ್ರಿ, ನೀವು ಮಾರಬೇಕಾದದ್ದು ಆನ್ಲೈನ್ ಅಪ್ರೋಚ್ ಮಾಡಿರಿ. ನೀಮ್ ಖಲಿ ಸಾಕಷ್ಟು ಜನಕ್ಕೆ ಬೇಕು, ಯಾಕಂತಂದ್ರೆ ಅದು ಒಂದು ಫರ್ಟಿಲೈಸರ್ ಅಷ್ಟೇ ಅಲ್ಲದೆ ಕಿಮಿ ಕ್ರಿಮಿನಾಶಕವಾಗಿಯೂ ಯೂಸ್ ಆಗ್ತೈತಿ. ಹಾಗಾಗಿ ಮೊದಲು ಮಣ್ಣು ತಯಾರು ಮಾಡಬೇಕಾದ್ರೆ ನೀಮ್ ಕಲಿ ಹಾಕೇನ ಬಹಳಷ್ಟು ಜನ ಮಣ್ಣು ಪಾಟಿಂಗ್ ಮಿಕ್ಸ್ ಮಾಡ್ತಾರೆ. ಹಾಗಾಗಿ ಅದು ಬೇಕೇ ಬೇಕು, ಅದನ್ನು ಕೂಡ ನೀವು ಮಾಡ್ಬೋದು. ಇನ್ನೊಂದು ಕರಿಬೇವು. ಇದನ್ನು ಕರಿಬೇವನ್ನು ಸಹಿತ ಹೇಗೆ ಮಾರ್ಬೋದು ಅಂತ ನೀವು ಅನ್ಸ್ಬೋದು. ಕರ್ಬೇವಿನ ಪೌಡರ್ ಮಾಡಿ ಮಾರೋದು. ನಮ್ಗೆ ಇದನ್ನು ಸಂಜೀವ್ ಕುಲಕರ್ಣಿ ಅನ್ನೋರು ಇಲ್ಲೊಬ್ಬರು ಸಹಜ ಕೃಷಿಯವರು ಅವ್ರು ಮಾಡಿದ ಹೇಳಿದ್ದು ನನ್ಗೆ ಈ ಐಡಿಯಾ ಕೊಟ್ಟಿದ್ದು. ಅಂದ್ರೆ ನಾನು ಅದನ್ನು ಯೂಟ್ಯೂಬ್ನಲ್ಲಿ ನೋಡಿದ್ದು. ಅವರು ಹೇಳಿದ್ದು ಏನಂತಂದರೆ, ಕರಿಬೇವನ್ನ ನಾವು ಒಗ್ಗರಣೆಯಲ್ಲಿ ಹಾಕ್ತೀವಿ, ಊಟ ಮಾಡೋದನ್ನ ತೆಗೆದು ಹಾಕ್ಬಿಡ್ತೀವಿ, ಅದರ ಅಂಶಗಳು ನಮ್ಮ ಹೊಟ್ಟೆ ಒಟ್ಟ ಹೋಗೋಂಗಿಲ್ಲ. ಹಾಗಾಗಿ ಅದನ್ನು ಕರಿಬೇವಿನ ಪೌಡರ್ ಮಾಡಿ ಅದನ್ನು ಪ್ಯಾಕ್ ಮಾಡಿ ಅದನ್ನು ಮಾರ್ತಾರಂತವ್ರು. ಎಷ್ಟು ಒಳ್ಳೆ ಇನೋವೇಟಿವ್ ಐಡಿಯಾ ಅಲ್ಲ, ಬಹಳ ಸಣ್ಣ ವಿಷಯ ಇದು. ಬಟ್ ಅದು ಎಷ್ಟು ಇದಾಗ್ತೈತಿ ಊಟಕ್ಕೆ, ಅದು ಊಟದೊಳಗೆ ಅದನ್ನು ಕರ್ಬೇವಿನ ಪೌಡರ್ ಹಾಕಿದ್ರೆ ಅದು ಹೊಟ್ಟೆ ಒಳಗೆ ಹೋಗೇ ಹೋಗ್ತೈತಿ. ಅದ್ರ ಸಾ ಗುಣಗಳನ್ನು ನಾವು ಪಡೆದುಕೊ ನಮ್ಮ ಆಹಾರದಲ್ಲಿ ಪಡೆದೇ ಪಡ್ಕೋತೀವಿ ನಾವು. ಹಾಗಾಗಿ ಆ ರೀತಿ ಕರ್ಬೇವಿನ ಪೌಡರ್ ಕೂಡ ಇವಾಗ ಬಹಳ ಇದನ್ನಾಗೈತಿ, ಫೇಮಸ್ ಆಗೈತಿ. ಯಾಕಂತಂದ್ರೆ ದೊಡ್ಡ ದೊಡ್ಡ ಸಿಟೀಸ್ ಒಳಗನ ಬೇಗ ಕರಿಬೇವು ಸಿಗೋದು ಇಲ್ಲ. ಆಮೇಲೆ ಇಂಟರ್ನ್ಯಾಷನಲ್ ಮಾರ್ಕೆಟ್ನೊಳಗೆ ಕರ್ಬೇವಿನ ಪೌಡರ್ ಅಂತೂ ಇನ್ನೂ ಬಹಳ ಚಲೋ. ಯಾಕಂದ್ರೆ ಬೇರೆ ಹೊರದೇಶದೊಳಗೆ ಕರ್ಬೇವಿನ ಗಿಡ ಎಲ್ಲಿ ಸಿಗ್ತೈತೆ ನಿಮ್ಗೆ? ಆಬ್ವಿಯಸ್ಲಿ ಇಲ್ಲಿನ ಕರ್ಬೇವಿನ ಪೌಡರ್ ಮಾಡಿ ಇಟ್ಟರು ನೀವು ಅಂದ್ರೆ ಅವ್ರು ತೊಗೊಂಡು ಹೋಗ್ತಾರೆ, ಇಲ್ಲಿಂದ ತೊಗೊಂಡು ಹೋಗ್ತಾರೆ. ಎನ್ ಆರ್ ಐಸಿಗೆ ಕರ್ಬೇವು ಬೇಕೇ ಬೇಕಾಗ್ತದೆ. ಅಲ್ಲಿ ಅವ್ರು ಇಂಡಿಯನ್ ಫುಡ್ಡನ್ನೇ ಇಷ್ಟಪಡ್ತಾರಲ್ಲ, ಆಬ್ವಿಯಸ್ಲಿ ಅವ್ರಿಗೆ ಕರ್ಬೇವು ಬೇಕು. ಅವಾಗ ನೀವು ನೀವು ಮಾಡೋ ಕರ್ಬೇವಿನ ಪೌಡರ್ ಅಂಥವ್ರು ನಿಮ್ಗೆ ಗ್ರಾಹಕರಾಗಿ ಸಿಗ್ತಾರೆ. ಇದನ್ನು ಆನ್ಲೈನಲ್ಲಿ ಮಾರೋದು ಬಹಳ ಉತ್ತಮ. ಆಫ್ಲೈನ್ ಆಬ್ವಿಯಸ್ಲಿ ಅಷ್ಟೊಂದು ಇದು ಮಾರಾಟ ಆಗಲ್ಲ ನನಗೆ ಗೊತ್ತಿರೋ ಪ್ರಕಾರ. ಬಟ್ ಆನ್ಲೈನಲ್ಲಿ ಇದರ ಬೇಡಿಕೆ ಬಹಳಷ್ಟಿದೆ. ಇದನ್ನು ಸರಿಯಾದ ರೀತಿಯಲ್ಲಿ ಪ್ಯಾಕ್ ಮಾಡಿ ನಿಮ್ಮ ಮಾರ್ಕೆಟಿಂಗ್ ಮಾಡಿದ್ರಿ ಅಂತಂದರೆ ಇದನ್ನು ಕೂಡ ನೀವು ಮಾರ್ಬೋದು. ಇನ್ನೊಂದು ಮೊರಿಂಗ, ಅಂದರೆ ನುಗ್ಗೆ ಗಿಡ. ನುಗ್ಗೆಕಾಯಿ ಸೊಪ್ಪು ಎಷ್ಟು ಒಳ್ಳೆಯದು ಅಂತ ಹೇಳಿ ಮೊರಿಂಗ ಪೌಡರ್ ಅಂತ ಇವಾಗ ಎಷ್ಟು ಫೇಮಸ್ ಆಗಿದೆ ಅಂತಂದ್ರೆ, ಇವು ಎಷ್ಟು ಏನಂದರೆ ಎಲ್ಲ ಬಹಳಷ್ಟು ಕಾಯಿಲೆಗಳಿಗೆ ಇದು ಮದ್ದಂತೆ. ಆಮೇಲೆ ಅದರಿಂದ ಡೈಜೆಸ್ಟಿವ್ ಸಿಸ್ಟಮ್ ಚೆನ್ನಾಗಿ ಆಕತ್ತಂತೆ. ಹಾಗಾಗಿ ಮನೆ ಮುಂದೆ ನೀವು ನುಗ್ಗೆಕಾಯಿ ಗಿಡ ನುಗ್ಗೆ ಗಿಡಗಳನ್ನು ನೀವೇ ಬೆಳೆದು ಅದನ್ನು ಎಲೆನ ಪೌಡರ್ ಮಾಡಿ ಅದನ್ನು ಕೂಡ ನೀವು ಮಾರ್ಬೋದು. ಅಥವಾ ಬರೀ ಹಾಗೆ ನುಗ್ಗೆ ಸೊಪ್ಪು ಕೂಡ ನೀವು ಮಾರ್ಬೋದು. ನುಗ್ಗೆ ಸೊಪ್ಪು ಹೇಗೆ ಬಳಸೋದು ಅಂತಂತಂದ್ರೆ, ನೀವು ಮನೆಯಲ್ಲಿ ಸ್ವಲ್ಪ ಜಾಗ ಇತ್ತಂದ್ರೆ, ಇಲ್ಲ ಮಾಡಿ ಮೇಲೆ ಸ್ವಲ್ಪ ಜಾಗ ಇತ್ತಂತಂದ್ರೆ, ದೊಡ್ಡ ದೊಡ್ಡ ಪ್ಲಾಸ್ಟಿಕ್ ಡಬ್ಬ ಪಾಟ್ಗಳನ್ನು ತೊಗೊಂಡು ಬಂದು ಇಲ್ಲ ಬಕೆಟ್ಗಳನ್ನು ತೊಗೊಂಡ್ಬಂದು ಸ್ವಲ್ಪ ದೊಡ್ಡದಾಗಿ ಬೆಳೀರಿ. ದೊಡ್ಡ ಸಣ್ಣದರಾಗಿ ಇದು ಬೆಳೆಯೋದಿಲ್ಲ. ಆಬ್ವಿಯಸ್ಲಿ ಅದು ಸ್ವಲ್ಪ ಗಿಡಗಳಾಗತ್ತೆ, ಇಷ್ಟು ಎತ್ತರ ಆಗ್ತೈತಿ. ಹಾಗಾಗಿ ನೀವು ಅಂಥ ದೊಡ್ಡ ದೊಡ್ಡ ತೊಗೊಂಡು ಬಂದು ನೀವು ಬೆಳೆದ್ರಿ ಅಂತಂದ್ರೆ ನೀವು ಸಾಕಷ್ಟು ಬೆಳಿಬೋದು. ಅದನ್ನೇ ನೀವು ವ್ಯಾಪಾರಿ ದೃಷ್ಟಿಯಿಂದನೇ ಬೆಳೀರಿ, ಅದನ್ನೊಂದು ಬಿಟ್ಟು ಬೇರೆ ಏನೂ ಬೆಳಿಬೇಡ್ರಿ. ಅದನ್ನು ಹೇಗೆ ಬೆಳಿಬೇಕು, ನಿರ್ವಹಣೆ, ಅದರ ನಿರ್ವಹಣೆ ಕೂಡ ಬಹಳ ಈಸಿ. ಮೊರಿಂಗಾ ನುಗ್ಗೆ ಗಿಡದ್ದು. ಆಮೇಲೆ ನೀವು ನುಗ್ಗೆಕಾಯಿ ಆದ್ರೆ ಅದನ್ನು ಕೂಡ ನೀವು ಮಾರಾಟ ಮಾಡ್ಬೋದು. ಹಾಗಾಗಿ ಈ ನುಗ್ಗೆ ಸೊಪ್ಪು ಬಹಳ ಫೇಮಸ್ ಅದ. ಅದನ್ನು ನೀವು ಪೌಡರಾಗಿ ಮಾಡಿದ್ರಿ ಅಂತಂದರೆ ಇನ್ನೂ ಸ್ವಲ್ಪ ಜಾಸ್ತಿ ವ್ಯಾಲ್ಯೂ ಸಿಗುತ್ತೆ. ನೀವು ಬರೀ ಸೊಪ್ಪು ಮಾರಿದ್ರೆ ಒಂದು ಹತ್ತು ರೂಪಾಯಿಗೆ ಒಂದು ಕಟ್ಟು ಹೋತಂತಂದ್ರೆ, ನೀವು ಪೌಡರ್ ಮಾರಿದ್ರಿ ಅಂತಂದ್ರೆ ಮೋಸ್ಟ್ಲಿ ನೂರು ನೂರು ರೂಪಾಯಿಗೆ ಒಂದು ಪಾವ್, ನೂರು ಗ್ರಾಮ್ ಎಷ್ಟು ಅಥವಾ ಎರಡುನೂರು ಗ್ರಾಮ್ ಹಿಂಗೆ ಹೋಗ್ತದೆ ಅನ್ಸುತ್ತೆ. ಅದು ಭಾಳ ಕಾಸ್ಟ್ಲಿ ಐತಿ. ನನಗೆ ಅದ್ರದ್ದು ಬೆಲೆ ಬೇಕಾದ್ರೆ ನೋಡಿ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ನೊಳಗೆ ಹಾಕಿರ್ತೀನಿ, ನೋಡಿ ಬೇಕಾದರೆ ಅದನ್ನು. ಅದು ಕೂಡ ಬಹಳ ನಿಮ್ಗೆ ಒಳ್ಳೆಯ ಲಾಭದಾಯಕ ಉದ್ಯೋಗ ಅಂತ ನಾನು ಹೇಳಬಲ್ಲೆ. ಇನ್ನೊಂದು ಅಂದ್ರೆ ಅಪರಾಜಿತಾ ಹೂವು. ಇಲ್ಲಿ ನೋಡ್ರಿ, ಅಪರಾಜಿತಾ ಹೂವು. ಇದನ್ನ ನಾನು ಹೂವುಗಳನ್ನ ಇಲ್ಲನ್ನೆಲ್ಲ ಸ ಶೇಖರಿಸಿಟ್ಟಿದ್ದೀನಿ, ನೆರಳಲ್ಲೇ ಒಣಗಿಸಿದ್ದೀನಿ. ಇದು ಮೋರಿಂಗಾ ಪೌಡ್ರಿಗಿಂತ ಎಲ್ಲದಕ್ಕಿಂತ ಬಹಳ ಕಾಸ್ಟ್ಲಿಯೆಸ್ಟ್. ಇದು ಬ್ಯೂಟಿ ಅಂತ ಹೇಳಿ ಫುಲ್ ವರ್ಲ್ಡ್ ವೈಡ್ ಬಹಳ ಫೇಮಸ್ ಇದೆ. ಇದ್ರದ್ದು ಕೂಡ ಬೆಲೆ ಬಹಳನೇ ಇದೆ. ಇದು ಆನ್ಲೈನಲ್ಲಿ ಸಾಕಷ್ಟು ಜನ ಕೊಂಡ್ಕೋತಾರ. ಇದನ್ನ ನೀವು ಅಪರಾಜಿತಾ ಬೆಳೆಯೋದು ಬಹಳ ಈಸಿ. ಒಂದು ಗಿಡದಲ್ಲೇ ನೀವು ದಿನಕ್ಕೆ ಒಂದು ಐವತ್ತು ಹೂವನ್ನಾದ್ರೂ ತೆಗಿಬೋದು, ಅಷ್ಟು ಚೆನ್ನಾಗಿ ಇದನ್ನು ಬೆಳೆಸ್ಬೋದು. ಬಹಳ ದೊಡ್ಡ ಪ್ರಮಾಣದಲ್ಲಿನೂ ಕೂಡ ನಾವು ನೀವು ಇದನ್ನ ಬೆಳೆದು ಇದನ್ನ ಒಣಗಿಸಿ ಸಂಸ್ಕರಣೆ ಮಾಡಿ ಬಾಟಲ್ಸ್ಗೆ ತುಂಬಿ ಸರಿಯಾದ ರೀತಿಯಲ್ಲಿ ಪ್ಯಾಕಿಂಗ್ ಮಾಡಿ ನೀವು ಮಾರಾಟ ಮಾಡಿದರೆ ಇದಕ್ಕೂ ಕೂಡ ಬಹಳ ಒಳ್ಳೆ ಬೆಲೆ ಇದೆ, ಒಳ್ಳೆ ಮಾರ್ಕೆಟ್ ಇದೆ. ಇದನ್ನು ಕೂಡ ನೀವು ಉದ್ಯೋಗಾವಕಾಶ ಥರ ನೀವು ಇದನ್ನ ತಗೊಳ್ಬೋದು. ಇನ್ನೊಂದು ಅಂದರೆ ಇದು ಈಗ ನೀಮ್ ಖಲಿ ಟೈಪ್ ಅಂತಂದ್ರೆ, ಇನ್ನೊಂದು ಅಂತಂದ್ರೆ ಎಳ್ಳು ಹಿಂಡಿ, ಆಮೇಲೆ ಕುಸ್ಬಿ ಹಿಂಡಿ, ಆಮೇಲೆ ಸಾಸಿವೆ ಹಿಂಡಿ. ಇದನ್ನ ಏನಂತಾರಲ್ಲ ಮಸ್ಟರ್ಡ್ ಕೇಕ್, ನೀಮ್ ಕೇಕ್ ಥರ ಕ ಮಸ್ಟರ್ಡ್ ಕೇಕ್ನು ಈಗ ಬಹಳ ಇವಾಗ ಫೇಮಸ್. ಗಿಡಗಳಿಗೆ ಆರ್ಗ್ಯಾನಿಕ್ ಫರ್ಟಿಲೈಸರ್ ಥರ ಯೂಸ್ ಮಾಡಲಿಕ್ಕೆ. ಮಾ ಇವನ್ ಆನ್ಲೈನ್ ಮಾರ್ಕೆಟ್ನಲ್ಲಿ ಕೂಡ ಬಹಳಷ್ಟು ಸಿಗ್ತೈತಿ. ನೀವು ಬೇಕಂತಂದ್ರೆ ಅಂಗಡಿಗಳಿಗೆ ಹೋಗಿ ಅಪ್ರೋಚ್ ಮಾಡಿ ಈ ರೀತಿ ನಾವು ಮಾಡಿದ್ದೀವಿ, ಪ್ಯಾಕ್ ಮಾಡಿ ತೊಗೊತೀರಿ ಅಂತಂದ್ರೆ ಅವರು ತೊಗೊಳ್ತಾರೆ. ಇವನ್ ನರ್ಸರಿಯಲ್ಲಿ ಕೂಡ ಎಕ್ಸಿಬಿಷನ್ ಇಡ್ಬೋದು ಈ ರೀತಿ. ಆಮೇಲೆ ಅಷ್ಟೇ ಅಲ್ಲ, ಕೆಲ ಎಷ್ಟೊಂದು ಜನ ಇವು ಕ ಇನ್ನು ನರ್ಸರಿ ಒಳಗೂ ಎಕ್ಸಿಬಿಷನ್ಸ್ ನಡೀತಿರ್ತಾವೆ, ಹೂವಿಂದು, ಗಿಡಗಳದ್ದು, ಅದಕ್ಕೆ ಬೇಕಾಗುವ ವಸ್ತುಗಳದ್ದು, ಪಾಟ್ಸದ್ದು ಪ್ರತಿಯೊಂದ್ರದ್ದು ಇಟ್ಟು ಎಕ್ಸಿಬಿಷನ್ ನಡೆಸ್ತಿರ್ತಾರೆ. ಅವಾಗೂ ಕೂಡ ನಿಮ್ಮ ಪ್ರಾಡಕ್ಟ್ನ ಎಕ್ಸಿಬಿಟ್ ಮಾಡ್ಬೋದು ನೀವು. ಇವನ್ನ ನೀವು ಎಲ್ಲಿ ತೊಗೋಬೋದು ಅಂತಂದ್ರೆ ಗಾಣಗಳು. ಈ ಗಾಣದ ಎಣ್ಣೆ ಇವಾಗ ಬಹಳ ಫೇಮಸ್ ಆಗೈತಿ. ಈಗ ಎಲ್ಲರೂ ಪ್ಯಾಕೆಟ್ ಎಣ್ಣೆ ಬಿಟ್ಟು ಗಾಣದ ಎಣ್ಣೆ ತೊಗೊಳ್ಳಿಕ್ಕೆ ಬಹಳ ಇಷ್ಟಪಡ್ತಾರೆ. ಇವನ್ ನಾನು ಕೂಡ ನಮ್ಮ ಮನೆ ಹತ್ರ ಇರೋ ಗಾಣದ ಎಣ್ಣೆ ಅವ್ರ ಹತ್ರನೇ ಹೋಗಿ ನಾನು ಅದು ಹಿಂಡಿ ಇಸ್ಕೊಂಡು ಬಂದು ಅದನ್ನೇ ನಾನು ಪಾಟಿಂಗ್ ಮಿಕ್ಸ್ನಲ್ಲಿ ಹಾಕಿ ಗಿಡಗಳನ್ನು ಬೆಳಿತೀನಿ. ಬಹಳ ಚೆನ್ನಾಗಿ ಬೆಳಿತಾವೆ, ಸಮೃದ್ಧವಾಗಿ ಬೆಳಿತಾವೆ. ಹಾಗಾಗಿ ನೀವು ಅಲ್ಲಿ ಹೋಗಿ ಅವ್ರ ಜೊತೆ ಅಪ್ರೋಚ್ ಮಾಡಿಕೊಂಡು ಮೋಸ್ಟ್ಲಿ ಫಿಫ್ಟಿ ರುಪೀಸಿಗೆ ಒಂದು ಕೆ ಜಿ ಹಿಂಗೆ ಕೊಡ್ತಾರೆ ಅನ್ಸುತ್ತೆ. ಅದನ್ನು ನೀವು ಒಣಗಿಸಿ ನೀಟಾಗಿ ಪ್ಯಾಕ್ ಮಾಡಿ ಅದನ್ನು ಕೂಡ ನೀವು ಮಾರಾಟ ಮಾಡಬಹುದು. ಇದ್ರಲ್ಲೂ ಬಹಳ ಇದೆ. ಸಾಸಿವೆ ಹಿಂಡಿ ಅಷ್ಟೇ ಅಲ್ಲದೆ ಕುಸುಬಿ ಹಿಂಡಿನೂ ಸಹಿತ ಒಳ್ಳೇದು. ಇವನ್ ಶೇಂಗಾ ಹಿಂಡಿ ಬಳಸ್ತಾರೆ, ಬಟ್ ಸ್ವಲ್ಪ ಅದು ಸ್ವಲ್ಪ ಇರುವೆ ಆಗ್ತಾವ ಅಂತ ಹೇಳಿ ಶೇಂಗಾ ಹಿಂಡಿ ಸ್ವಲ್ಪ ಮಟ್ಟಿಗೆ ಕಡಿಮೆ ಬಳಸೋದು ಕೆಲವೊಂದಿಷ್ಟು ಜನ ಬಳಸ್ತಾರೆ.
ಬಟ್ ನೀಮ್ ಖಲಿ ಜೊತೆ ಬಳಸಿದ್ರೆ ಅದು ಅದರದ್ದೇನು ಪ್ರಾಬ್ಲಮ್ ಇಲ್ಲ. ಇವನ್ ಶೇಂಗಾ ಹಿಂಡಿ ಕೂಡ ಬಳಸಿದ್ರೂ ಪ್ರಾಬ್ಲಮ್ ಇಲ್ಲ. ಬಟ್ ಮ್ಯಾಕ್ಸಿಮಮ್ ಯೂಸ್ ಆಗೋದು ಸಾಸಿವೆ ಹಿಂಡಿ, ಕುಸುಬಿ ಹಿಂಡಿ. ಇವನ್ನ ನೀವು ಈಸಿಯಾಗಿ ಕೇಕ್ ಥರ ರೂಪದಲ್ಲಿ ಮಾಡಿ ಒಣಗಿಸಿ ಪ್ಯಾಕ್ ಮಾಡಿ ಅದನ್ನು ಕೂಡ ನೀವು ಮಾರ್ಬೋದು. ಆಮೇಲೆ ಕೌಡಂಗ್ ಕಂಪೋಸ್ಟ್ ಅದನ್ನು ಕೂಡ ನೀವು ಮಾಡ್ಬೋದು. ನೀವು ಯಾರಾದರೂ ಹಾಲು ಮಾರೋರ ಹತ್ರ, ಹೈನುಗಾರಿಕೆ ಮಾಡೋರ ಹತ್ರ ಹೋಗಿ ಆ ಸಗಣಿನ ತಗೊಂಡು ಅದನ್ನು ಚೆನ್ನಾಗಿ ಒಣಗಿಸಿ ಅದನ್ನು ಸರಿಯಾಗಿ ಸಂಸ್ಕರಣೆ ಮಾಡಿ ಅದನ್ನು ಕೂಡ ಕಂಪೋಸ್ಟ್ ಗತೆ ತಯಾರು ಮಾಡಿ ಅದನ್ನು ಕೂಡ ನೀವು ಮಾರ್ಬೋದು. ಇವಿಷ್ಟು ಬರ ನೀವು ತಯಾರಿಸಿ ಮಾಡಬೇಕಾಗಿರುವಂಥ ಮಾಡ್ಬೋದಾದಂಥ ಕೆಲ ಸಾಕಷ್ಟು ವಸ್ತುಗಳು. ಹಾಗೆ ಆನ್ಲೈನಲ್ಲಾದರೂ ಮಾರಿ, ಆಫ್ಲೈನಲ್ಲಾದರೂ ಮಾರಿ, ಮನೆ ಮನೆಗೆ ಹೋಗಿ ಆದರೂ ಮಾರಿ, ಇಲ್ಲ ನರ್ಸರಿಗಳ ಜೊತೆ ಟೈಅಪ್ ಮಾಡ್ಕೊಳ್ರಿ. ಸಾಕಷ್ಟು ಜನ ನಮಗೆ ಇದಕ್ಕೆ ಈ ವಸ್ತುಗಳಿಗೆ ಬೇಡಿಕೆ ಐತಿ. ಈಗ ಎಲ್ಲರೂ ಪ್ರಕೃತಿ ಬಗ್ಗೆ, ನಮ್ಮ ಆರೋಗ್ಯದ ಬಗ್ಗೆ ಬಹಳ ಕಾನ್ಷಿಯಸ್ ಆಗ್ಯಾರ. ಹಾಗಾಗಿ ಎಲ್ಲರೂ ಮನೆ ಹತ್ರ ಗಿಡಗಳನ್ನು ಬೆಳಿಲಿಕ್ಕೆ ಇಷ್ಟಪಡ್ತಾರ. ಈ ರೀತಿ ಎಲ್ಲ ವಸ್ತುಗಳನ್ನು ಕೊಂಡ್ಕೊಳ್ಳಿಕ್ಕೂ ಇಷ್ಟಪಡ್ತಾರೆ. ನೀವೇ ನೋಡಿರ್ಬೋದು ಎಷ್ಟು ಜನ ಯೂಟ್ಯೂಬರ್ಸ್ ಇದ್ದಾರೆ gardening ಬಗ್ಗೆ ಹೇಳಿ ಮಾಹಿತಿ ಕೊಡಲಿಕ್ಕೆ, ಎಷ್ಟೊಂದು ಜನ ಇಷ್ಟಪಡ್ತಾರ ಅದನ್ನು. ಅಷ್ಟೆಲ್ಲ ವ್ಯೂಸ್ ಕೂಡ ಎಷ್ಟೊಂದು ಜನ ಎಷ್ಟು ಇರ್ತಾವೆ ನೀವು ನೋಡಿರ್ತಿರಲ್ಲ. ಯಾಕಂತಂದ್ರೆ ಅಷ್ಟು ಜನ ನೋಡ್ಲಿಕ್ಕೆ ಇಷ್ಟಪಡ್ತಾರ, ಅದ್ರ ಬಗ್ಗೆ ಮಾಹಿತಿನೂ ಬೇಕು ಅಂತ ಕೇಳ್ತಿರ್ತಾರ. ಹಾಗಾಗಿ ಇಷ್ಟೆಲ್ಲ ಮಾಹಿತಿ ಪಡ್ಕೊಂಡ್ಮೇಲೆ ಅದನ್ನ ಅವ್ರು ಮಾಡ್ತಾರೆ. ಹಾಗಾಗಿ ಮಾಡ್ತಾರ ಅಂದ್ಮೇಲೆ ಇವೆಲ್ಲ ವಸ್ತುಗಳನ್ನು ಅವ್ರು ಬೇಕಾಗ್ತಾವಲ್ಲ. ಹಾಗಾಗಿ ಮಾರ್ಕೆಟ್ ಅಂತೂ ಬಹಳ ಸ ದೊಡ್ಡದಿದೆ, ಇದಕ್ಕೆ ನೀವು ಮಾಡ್ಬೋದು. ಇವನ್ ಇದರಲ್ಲಿ ನೀವು ದೊಡ್ಡ ದೊಡ್ಡ ಇವನ್ನಗಳನ್ನು ಕಂಪ್ನಿನ ಸ್ಟಾರ್ಟ್ ಮಾಡಿ ನೀವು ಬೇರೆ ಬೇರೆ ಊರಿನಲ್ಲಿ ನಿಮ್ಮದೇ ಆದ ಸಂಸ್ಥೆಗಳ ಸಬ್ ಏನಂತಾರಲ್ಲ ಸಹ ಸಂಸ್ಥೆಗಳನ್ನು ತೆಗೆದು ಅಲ್ಲಿ ಕೂಡ ಆ ದೊಡ್ಡ ಮಟ್ಟಕ್ಕೆ ಸಹಿತ ನೀವು ಈ ಇಂಥ ಕಂಪ್ನಿಗಳ ಈ ಕ್ಷೇತ್ರದೊಳಗೆ ನೀವು ಉದ್ಯೋಗಾವಕಾಶಗಳನ್ನು ಮಾಡ್ಬೋದು ಅಂತ ನನಗನ್ಸುತ್ತೆ. ಅಂದ್ರೆ ನೀವು ನಿಮ್ಮ ಸಂಸ್ಥೆನ ಅಷ್ಟರ ಮಟ್ಟಿಗೆ ದೊಡ್ಡ ಸಂಸ್ಥೆಯಾಗಿ ಕೂಡ ನೀವು ಬೆಳೆಸ್ಬೋದು. ಯಾಕಂದ್ರೆ ಇದು ನಿಮ್ಮದೇ ಆದ ಒಂದು ಕಂಪನಿ ಅಂತ ಬೆಳೆದು ಒಂದೇ ಒಂದು ಬ್ರ್ಯಾಂಡ್ ಅಂತ ಮಾಡಿ ಸಾಕಷ್ಟು ನೀವು ಮಾರಾಟ ಮಾಡಿದ್ರಿ ಅಂತಂದ್ರೆ ಇದ್ರ ಬಗ್ಗೆ ಅವೇರ್ನೆಸ್ ಜಾಸ್ತಿ ಆತಂತಂದ್ರೆ ಎಲ್ಲ ಕಡೆಗಳು ನಿಮ್ಗೆ ಇದ್ರ ಪ್ರಾಡಕ್ಟ್ಸ್ ಬಗ್ಗೆ ಬೇಡಿಕೆ ಹುಟ್ಟೇ ಹುಟ್ಟುತ್ತೆ. ಅವಾಗ ನೀವಾಗೆ ಇದನ್ನ ದೊಡ್ಡದಾಗಿ ಪ್ರಮಾಣ ಪ್ರಮಾಣದಲ್ಲಿ ಮಾಡ್ಲಿಕ್ಕೆ ನೀವೇ ಇಷ್ಟಪಡ್ತೀರಿ. ಇವಿಷ್ಟು ನನಗೆ ಗೊತ್ತಿರೋ ಉದ್ಯೋಗ ಅವಕಾಶಗಳು ಕೈತೋಟ ಕ್ಷೇತ್ರದಲ್ಲಿ. ಹಾಗಾಗಿ ನಿಮಗೇನಾದರೂ ನಾನು ಕೊಟ್ಟಿರೋ ಮಾಹಿತಿ ಇಷ್ಟ ಆತಂತಂದ್ರೆ ಇದರಿಂದ ನೀವು ಇನ್ಸ್ಪೈರ್ ಆಗಿ ಯಾರಾದರೂ ಇದನ್ನು ಉದ್ಯೋಗ ಅವಕಾಶವಾಗಿ ಪರಿಗಣಿಸಿದ್ರಿ ಅಂದ್ರೆ ನನಗೆ ಖಂಡಿತವಾಗಿ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ನನಗೆ ತುಂಬ ಸಂತೋಷ ಆಗ್ತೈತಿ. ನಾನು ಮಾಡಿರೋ ಈ ಸಣ್ಣ ಪ್ರಯತ್ನದಿಂದ ಇನ್ನೊಬ್ರಿಗೆ ಯಾರಿಗಾದ್ರೂ ಪ್ರಯೋಜನ ಆದರೆ ಅದು ನನಗೆ ಬಹಳ ಸಂತೋಷ. ಹಾಗೆ ನಾನು ಕೊಟ್ಟಿರೋದ್ರಲ್ಲಿ ಏನಾದರೂ ತಪ್ಪಿದ್ರೆ ಅಥವಾ ನಾನು ಹೇಳಿರೋ ಗೈಡೆನ್ಸಲ್ಲಿ ಏನಾದರೂ ಮಿಸ್ಟೇಕ್ಸ್ ಇದ್ದರೆ ಅದನ್ನು ಕೂಡ ಕಮೆಂಟಲ್ಲಿ ತಿಳಿಸಿ, ನಾನು ಅದನ್ನು ಸರಿಪಡಿಸ್ಕೋತೀನಿ. ಮತ್ತೇನಾದರೂ ನಿಮಗೆ ಇದ್ರ ಬಗ್ಗೆ ವಿಷಯದ ಬಗ್ಗೆ ನಿಮ್ಗೆ ಏನಾದರೂ ಹೇಳಬೇಕಾಗಿತ್ತು ಅಂತಂದ್ರೆ ಕಮೆಂಟ್ ಬಾಕ್ಸ್ನಲ್ಲಿ ಖಂಡಿತ ತಿಳಿಸಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನಿಮ್ಗೆ ಈ ವಿಡಿಯೋ ಇಷ್ಟ ಆಯ್ತಂದ್ರೆ ಖಂಡಿತ ಲೈಕ್ ಮಾಡಿ. ನಮಸ್ಕಾರ.